ನಮ್ಮ ಪ್ರಾಣಮಾನಗಳಿಗೆ, ನಮ್ಮ ತಂದೆ ತಾಯಿ, ಅಕ್ಕ ತಂಗಿ, ಅಣ್ಣ ತಮ್ಮ ಅವರ ಅಭಿಮಾನಕ್ಕೆ, ಸ್ವಾಭಿಮಾನಕ್ಕೆ, ನಮ್ಮ ಸಾಹಿತ್ಯ, ಕಲೆ, ಸಂಸ್ಕೃತಿ ಯಾವುದ್ರ ಮೇಲೆ ಯಾರು ಏನೇ ದಾಳಿ ಮಾಡಿದರೂ ಅದೆಲ್ಲವೂ ಫ್ರೀಡಮ್ ಮೇಲೆ ಅಟ್ಯಾಕೇನೆ. ನೀನು ಈ ಥರ ಯಾಕೆ ಬಟ್ಟೆ ಹಾಕ್ತೀಯಾ, ನೀನು ಯಾಕೆ ನೀನು ಇಂಡಿಯನ್ ಕ್ಲಾತ್ ಹಾಕ್ಕೊಂಡು ಹೋಗ್ತೀಯಾ? ಮೊನ್ನೆ ಆಯ್ತು ಯಾವುದೋ ಮಾಲಲ್ಲಿ, ನೀವು ಅಲ್ಲಿ ಭಾರತೀಯ ಒಬ್ಬ ರೈತ ಹೋದ ಅವ್ನು ಬಿಡಬಾರ್ದು, ಅವಾಗ ಯಾವ ದೇಶಕ್ಕೆ ಸ್ವಾತಂತ್ರ್ಯ ಬಂದಿದೆ ಅಂತ ಪ್ರಶ್ನೆ ಕೇಳಬೇಕಲ್ಲ. ಅದು ಹಳೆ ಕಾಲದ ಹೇಳ್ಬೋದು ನಾವು. ಆದರೆ ಆ ಸೆಕ್ಯೂರಿಟಿ ಗಾರ್ಡ್ ತಲೆಯಲ್ಲಿ ಈ ಬಟ್ಟೆ ಅನ್ನೋದು ಹಾಕ್ಕೊಂಡು ಬರಬಾರ್ದು ಅನ್ನೋದನ್ನು ತುಂಬಿಸಿದ್ದು ಯಾರು? ಪಾಪ ಅವನು ಅಮಾಯಕ ಇರ್ತಾನೆ, ಅವನಿಗೇನೋ ಇನ್ಸ್ಟ್ರಕ್ಷನ್ ಇರ್ಬೋದೇನೋ, ಗೊತ್ತಿಲ್ಲ ನಮಗೆ ಅಲ್ವಾ. ಈ ರೀತಿಯ ಕಾಂಟೆಕ್ಸ್ಟನ್ನು ನಾವು ನೋಡಿದಾಗ ನಮಗೆ ತುಂಬ ದೊಡ್ಡ ರೀತಿಯಲ್ಲಿ ಫಸ್ಟು ನಾವು ಇದನ್ನು ಡಿಫೈನ್ ಮಾಡಬೇಕಾಗಿದೆ. ಅಂದರೆ ಮೋಸ್ಟ್ಲಿ ಹಿಂಗಾಗಿದೆ ಅಜಿತ್ ಅವರೇ, ಏನಂದರೆ ಒಂದು ತೊಂಬತ್ತು ವರ್ಷದ ಪೀರಿಯಡ್ಡಿಗೆ ನೀವು ಫಿಕ್ಸ್ ಮಾಡಿಬಿಟ್ಟು ಸ್ವಾತಂತ್ರ್ಯದ ಚರ್ಚೆನ ಮುಂದೆ ನಡೆದಂಥ, ಅದಕ್ಕಿಂತ ಮುಂಚೆ ನಡೆದ ಒಂದು ಕಾಲು ಸಾವಿರ ವರ್ಷಗಳ ಹೋರಾಟ ಇದೆಯಲ್ಲ, ರಾಣಾ ಪ್ರತಾಪ್ ಸಿಂಹ ಮಾಡಿರೋದು, ಈ ಹೇಮು ಮಾಡಿರೋದು, ಪೃಥ್ವಿರಾಜ್ ಚೌಹಾಣ್ ಮಾಡಿರೋದು, ಅಥವಾ ವಿಜಯನಗರದ ರಾಜರು ಶಿವಾಜಿ ಮಾಡಿರೋ ಹೋರಾಟ, ಕರ್ನಾಟಕದ ಮೈಸೂರಿನ ರಾಜರು ಅಥವಾ ಇನ್ನೂ ಬೇರೆ ಬೇರೆಯವರು ಮಾಡಿರೋ ಹೋರಾಟ, ಆಮೇಲೆ ಗುಡ್ಡಗಾಡಿನ ಜನಗಳು ಮಾಡಿರುವಂಥ ಹೋರಾಟ, ಮತ್ತು ಅಹೋಮ್ ರಾಜರು ಅಸ್ಸಾಂನಲ್ಲಿ ಒಂದು ಸಾವಿರ ವರ್ಷ ಅವರು ಇಸ್ಲಾಂನ ದಾಳಿಯಿಂದ ನಮ್ಮ ಅಸ್ಸಾಮನ್ನು ರಕ್ಷಣೆ ಮಾಡಿದರು, ಬಂಗಾಳವನ್ನು ಪೂರ್ತಿ ಸೋಲಿಸಿದ್ರು ಅವರು ಹದಿನೇಳು ಸತಿ.
ಅದನ್ನೆಲ್ಲವನ್ನು ಮರೆಮಾಚಿಬಿಡುತ್ತೆ. ಎಸ್, ಹದಿನೇಳು ಸಲ ಮೊಘಲರನ್ನು ಸೋಲಿಸಿದ್ರು.
ಕೊಡಗಿನ ವೀರರು ಅನೇಕ ಸತಿ ಬ್ರಿಟಿಷರನ್ನು ಸೋಲಿಸಿದ್ರು. ಇದನ್ನೆಲ್ಲವನ್ನು ಹೇಳದೇ ಇರೋ ಕಾರಣ ಏನಂದರೆ, show them a small piece of cake and ask them to be happy ಅಂತ. ಚಿಕ್ಕದೊಂದು ಭಾಗ ತೋರಿಸಿ ಇದ್ರ ಸುತ್ತನೇ ಜಗಳ ಮಾಡಿ ಈ ಹೋರಾಟವನ್ನು ಮಾಡಿದ ಹಿಂಸಾವಾದಿಗಳು ಕ್ರಾಂತಿಕಾರಿಗಳು ಅಂತ ಒಂದು ಪ್ಲಾಟನ್ನು ಸೆಟ್ ಮಾಡಿಬಿಟ್ಟು ಒಂದು ಸಾವಿರ ವರ್ಷದಲ್ಲಿ ನಡೆದಿರೋ ಹೋರಾಟ ಇದೆಯಲ್ಲ, ಅದು ಒಂದು.
ಎಸ್.
ಇನ್ನೂ ಒಂದು ಆ್ಯಂಗಲ್ ಹೇಳ್ತೀನಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.